ಇನ್ನು ಕನ್ನಡದ ಖ್ಯಾತ ವಿಲನ್ ಆಗಿದ್ದಂತಹ ಪ್ರಕಾಶ್ ರೈ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಇದೊಂದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದ ಅಂತ ಕೂಡ ಹೇಳ್ಬೋದು. ಕೇವಲ ಕನ್ನಡ ಮಾತ್ರವಲ್ಲದೆ ಇಡೀ ಸೌತ್ ಇಂಡಸ್ಟ್ರಿಯಲ್ಲೇ ತಮಿಳು, ತೆಲುಗುನಲ್ಲೆಲ್ಲರೂ ಕೂಡ ಅವರು ವಿಲನ್ ಆಗಿ ಕೂಡ ಕಾಣಿಸ್ಕೊಂಡಿದ್ರು. ಇಂಥ ಅದ್ಭುತವಾದಂಥ ಕಲಾವಿದ ಪ್ರಕಾಶ್ ರೈ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಯಾಕೆಂತಂದರೆ ಕನ್ನಡ ಚಿತ್ರರಂಗದಲ್ಲಿ ನೀವು ನೋಡಿರ್ಬೋದು, ಯುವರತ್ನ ಬಂದಿದ್ದ ಸಿನಿಮಾನೇ ಕೊನೆಯ ಸಿನಿಮಾ ಅಂತಲೂ ಆಯಿತು. ಅಲ್ಲಿದ್ದಾದ ನಂತರ ಯಾವ ಸಿನಿಮಾ ಅವಕಾಶಗಳು ಕೂಡ ಸಿಗಲಿಲ್ಲ. ಯಾಕೆಂದರೆ ಅವರು ರಾಜಕೀಯವಾಗಿ ಮಾತನಾಡುತ್ತಾ ಸಾಕಷ್ಟು ಕಾಂಟ್ರವರ್ಸಿಗಳನ್ನು ಕೂಡ ಮಾಡ್ಕೊಳ್ತಾ ಶುರು ಮಾಡಿದ್ರು. ಈ ಎಲ್ಲ ಕಾರಣಗಳಿಂದಾಗಿ ಪ್ರಕಾಶ್ ರೈ ಅವರಿಗೆ ಈಗ ಅಂತರನೇ ಕಾಯ್ದಿರಿಸ್ಕೊಬಿಟ್ರು ಚಿತ್ರರಂಗದಿಂದ. ಇವ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡಿದ್ರೆ ಭಾಳಷ್ಟು ಕಷ್ಟ ಆಗುತ್ತೆ, ಹಾಕಿದ ಬಂಡವಾಳ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಇತ್ತೀಚೆಗೆ ಸಿನಿಮಾ ರಂಗ ಅಂತೂ ತುಂಬಾ ಕುಗ್ಗಿ ಹೋಗಿರೋದೆಲ್ಲ ಗೊತ್ತಿರೋಂಥದ್ದೇ. ಅದರಿಂದ ಈ ರಿಸ್ಕ್ ಎಲ್ಲ ತಗೊಳ್ಳೋದೇ ಬೇಡ ಅಂತೇಳಿ ಪ್ರಕಾಶ್ ರೈ ಅವ್ರನ್ನ ಸಿನಿಮಾದಿಂದ ಕೈ ಬಿಟ್ಟು ಬಹುತೇಕ ಇದು ಮಾಡಿದ್ದಾರೆ. ಸದ್ಯ ಅವರೇ ಯೂಟ್ಯೂಬ್ ಚಾನಲ್ಗಳನ್ನು ಮಾಡ್ಕೊಂಡು ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೊಂಡು ಈಗ ತೋರಿಸ್ತಾ ಇದ್ದಾರೆ. ರಾಜಕೀಯವಾಗಿ ಮಾತಾಡಿದಂಥ ಮಾತುಗಳೇ ಇದು ಮುಳುವಾಯಿತು ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನಟ ಪ್ರಕಾಶ್ ರೈ ಅವರು ಇನ್ನಿಲ್ಲ ಅಂತ ಸಹ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.